ನಮಸ್ಕಾರ, ನಾನು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನಿಂದ ಬಂದಿರೋದು. ಆ, ಈ ಈ ಒಂದು ಸ್ವರಾಜ್ ಉತ್ಸವ ಫಂಕ್ಷನ್ ಬಗ್ಗೆ ದರ್ಶನ್_ಪುಟ್ಟಣ್ಣಯ್ಯ ಸರ್ ತುಂಬಾ ದಿನದಿಂದ ಆ, ಪ್ರಚಾರ ಮಾಡ್ತಾ ಇದ್ರು. ಸೊ ನಮ್ಗೆ ಉತ್ಸುಕತೆ ಇತ್ತು, ಆ, ಹೇ- ಹೇಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ, ಏನು ಏನು ಅಂತ ಅಂತ ಹೇಳಿ. ಸೊ ನಾವು ಬಾಗಲಕೋಟೆಯಿಂದ ಮುದ್ದಾಮ್ ನೋಡ್ಲಿಕ್ಕೆ ಅಂತ ಬಂದಿದ್ದೇವೆ. ಇಲ್ಲಿ ಬಂದ ಮೇಲೆ ಇವರು ಎಷ್ಟೊಂದು ಆಕ್ಟಿವ್ ಆಗಿರೋ ಶಾಸಕರು ಅಂತ ಹೇಳಿ ಪರಿಚಯ ಆಯ್ತು, ಮತ್ತೆ ತುಂಬಾ ಖುಷಿ ಆಯ್ತು. ಮತ್ತೆ ನಮ್ಮ ಭಾಗದಲ್ಲೆಲ್ಲ ಈ ತರದ್ದು ಆಕ್ಟಿವ್ ಆಕ್ಟಿವ್ ಆಗಿರೋ ಶಾಸಕರು ನಮಗೂ ಸಿಗ್ಲಿ ಅಂತೇಳಿ ನಾವು ನಾವು ಆಸೆ ಪಡ್ತಾ ಇದ್ದೇವೆ. ಮತ್ತೆ ಇಲ್ಲಿ ಪ್ರತಿಯೊಂದು ಇವೆಂಟ್ಸ್ ನಾವು ನೋಡಿದ್ವಿ, ಆ, ತುಂಬಾ ಅರ್ಥಗರ್ಭಿತವಾಗಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಒಂದು ಒಂದು ನನಗೆ ನನಗೆ ಇಲ್ಲಿ ಕಮ್ಮಿ ಅನಿಸಿದ್ದು ಅಂತಂತಂದ್ರೆ, ಆ, ಕೃಷಿ ಉಪಕರಣಗಳ ಬಗ್ಗೆ ಒಂದು ಸಪರೇಟ್ ಆದಂತ, ಈಗ ರೈತರಿಗೆ ರೈತರ ಜಮೀನಿನಲ್ಲಿ ಆ, ಈಗ ಹೊಸ ಹೊಸ ಆ, ಉಪಕರಣಗಳ ಬಗ್ಗೆ ಮಾಹಿತಿ ಇರುವಂತ ಒಂದು ಸಪರೇಟ್ ಆದಂತ ಇದು ಮಳಿಗೆ ಓಪನ್ ಆಗ್ಬೇಕಿತ್ತು. ಅಂದ್ರೆ ಹೆಚ್ಚಿನ ತಿಳುವಳಿಕೆ ಆಧುನಿಕ ಕೃಷಿ ಬಗ್ಗೆ ಅವ್ರಿಗೆ, ರೈತರಿಗೆ ಹೆಲ್ಪ್ ಆಗೋ ತರ ಅದೊಂದು ಮಿಸ್ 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 ಆಗ್ತಾ ಇದೆ. ಅದನ್ನು ಹೊರತುಪಡಿಸಿದ್ರೆ ಈಗ ಆಧುನಿಕ ಕೃಷಿ ಬಗ್ಗೆ ಮತ್ತೆ ಸಾವಯವ ಕೃಷಿ ಬಗ್ಗೆ ತುಂಬಾ ಚೆನ್ನಾಗಿ ಇಲ್ಲಿ ಆ, ತಿಳುವಳಿಕೆ ಹೇಳಿಕೊಡ್ತಾರೆ. ಆ, ನನ್ನ ಈಗ ನಂದು ಒಂದು ಅದು ಅದೊಂದು ಮಿಸ್ ಮಿಸ್ ಆಗಿದೆ ಅಂತ ನಾನು ಅನ್ಕೊಳ್ತಾ ಇದ್ದೇನೆ. ಆ, ಮುಂದಿನ ಬ- ಬರೋ ದಿನಗಳಲ್ಲಿ ಅದೊಂದು ಈ ತರದ ಉತ್ಸವಗಳಲ್ಲಿ ಅದೊಂದು ಆ್ಯಡ್ ಆಗಿರ್ಲಿ, ಅದು ಎಷ್ಟೋ ಜನ ರೈತರಿಗೆ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಇವಾಗ ಗ್ರಾಮೀಣ ಪ್ರದೇಶದಲ್ಲಿ ರೈತರಿಗೆ ಈ ಆಳುಗಳ ಸಮಸ್ಯೆ ತುಂಬಾ ಜಾಸ್ತಿ ಆಗಿದೆ. ಈಗ ಉಪಕರಣಗಳ ಮೇಲೆ ತುಂಬಾ ಆ, ನಿರ್ಭರವಾಗಿದ್ದಾರೆ ರೈತರು. ಸೊ ಈಗ ಹೊಸ ಹೊಸ ಆ, ಉಪಕರಣಗಳ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕರೆ ಮತ್ತೆ ಅದನ್ನ ಕೊಂಡ್ಕೊಳ್ಳೋದು ಕೊಂಡ್ಕೊಂಡು ಆ, ಈಗ ಏನು ಆಳುಗಳಿನ ಸಮಸ್ಯೆ ಏನಾಗ್ತಾ ಇದೆಯಲ್ಲ, ಅದನ್ನ ಸಮರ್ಪಕವಾಗಿ ರೈತರು ಎ- ಎದುರಿಸ್ತಾರೆ. ಸೊ ಅದೊಂದು ಆಡ್ ಆಡ್ ಮಾಡ್ಲಿ ನೆಕ್ಸ್ಟ್ ಉತ್ಸವದಲ್ಲಿ ಅಂತೇಳಿ ಬಯಸ್ತಾ, ಆ, ಇಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿರೋದಕ್ಕೆ ಸ್ಪೆಷಲಿ ನಾನು ಒಬ್ಬ ಆ, ದರ್ಶನ್_ಪುಟ್ಟಣ್ಣಯ್ಯ ಸರ್ ದೊಡ್ಡ ಅಭಿಮಾನಿ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಇಷ್ಟೇ ನನ್ನ ಮಾತನ್ನು ಮುಗಿಸ್ತೇನೆ.